ನಮಸ್ಕಾರ ವೀಕ್ಷಕರೇ, CRK ಕ್ರಿಯೇಷನ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ಇವತ್ತೊಂದು ಬ್ರೇಕಿಂಗ್ ನ್ಯೂಸ್ ನ ನಾನು ನಿಮ್ ಜೊತೆ ಹೇಳ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ ಹದಿಮೂರು ಲಕ್ಷ ಬಿಪಿಎಲ್ ಕಾರ್ಡ್ ಹೋಲ್ಡರ್ಸ್ ಏನಿದ್ದೀರಾ, ನಿಮ್ಮನ್ನ ಎಪಿಎಲ್ ಕಾರ್ಡ್ ಹೋಲ್ಡರ್ಸ್ ಆಗಿ ಕನ್ವರ್ಟ್ ಮಾಡೋದಕ್ಕೆ ಗವರ್ನಮೆಂಟ್ ತೀರ್ಮಾನ ತಗೊಂಡಿದೆ. ಯಾರೆಲ್ಲ B P L card holders A P L card holders ಆಗಿ ಬದಲಾವಣೆ ಆಗ್ತಾರೆ ಅಂತ ನಾನು ಇನ್ಫಾರ್ಮೇಶನ್ ಕೊಡ್ತೀನಿ. ಅದಕ್ಕೆ ಕಂಪ್ಲೀಟ್ ವಿಡಿಯೋಸ್ ನ ಮಿಸ್ ಮಾಡದೆ ನೋಡ್ಬೇಕು. ಹಾಗೆ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂತ ಅಂದ್ರೆ, ನಿಮಗೆ ಪ್ರತಿ ತಿಂಗಳು ಏನ್ ಸಿಗ್ತಾ ಇತ್ತು, ಹತ್ತು ಕೆಜಿ ಅಕ್ಕಿ. ಆ ಹತ್ತು ಕೆಜಿ ಅಕ್ಕಿಯಲ್ಲಿ ಐದು ಕೆಜಿ ಅಕ್ಕಿಯನ್ನ ಗವರ್ನಮೆಂಟ್ ಕಡಿತ ಮಾಡೋದಕ್ಕೆ ಪ್ಲಾನ್ ಮಾಡಿದೆ. ಇದರಿಂದ ಏನ್ ಬದಲಾವಣೆ ಆಗಿದೆ ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ. ಅದಕ್ಕೆ ವಿಡಿಯೋನ ಮಿಸ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವು ಬಿಪಿಎಲ್ ಅಥವಾ ಎಪಿಎಲ್ ಕಾರ್ಡ್ ಹೋಲ್ಡರ್ಸ್ ಅಂತ ಮರಿದೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಇನ್ಫಾರ್ಮೇಶನ್ ಪ್ರತಿಯೊಬ್ಬರಿಗೂ ರೀಚ್ ಆಗ್ಲಿ. ಈ ಇನ್ಫಾರ್ಮೇಶನ್ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ನಿಮ್ಗೆ ಒಂದು ಸಿಹಿ ಸುದ್ದಿ ಅಂತನಾದ್ರೂ ಹೇಳ್ಬೋದು ಅಥವಾ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಏನಪ್ಪಾ ಅಂತ ಅಂದ್ರೆ, ನಿಮಗೆ ಸಿಗ್ತಾ ಇದ್ದಂತಹ ಹತ್ತು ಕೆಜಿ ಅಕ್ಕಿಯಲ್ಲಿ ಐದು ಕೆಜಿಯ ಅಕ್ಕಿಯ ಬದಲಿಗೆ ನಿಮಗೆ ಮತ್ತೊಂದು ಉಪಯೋಗವನ್ನ ಗವರ್ನಮೆಂಟ್ ಕೊಡೋದಕ್ಕೆ ಪ್ಲಾನ್ ಮಾಡಿದೆ. ಯಾಕಪ್ಪ ಅನ್ನೋದಾದ್ರೆ, ಈ ಸಿಗ್ತಾ ಇದ್ದಂತ ಹತ್ತು ಕೆಜಿ ಅಕ್ಕಿಯಲ್ಲಿ ಆ ಉಳಿಕೆ ಅಕ್ಕಿಯನ್ನ ಜನಗಳು ಏನ್ ಮಾಡ್ತಾ ಇದ್ರು, ಕಾಳ ಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ ಅನ್ನೋ ಇನ್ಫಾರ್ಮೇಶನ್ ಗವರ್ನಮೆಂಟ್ಗೆ ಸಿಕ್ಕಿದೆ. ಅಂದ್ರೆ ಬ್ಲಾಕ್ ಅಲ್ಲಿ ಮಾರ್ಕೆಟ್ ಬ್ಲಾಕ್ ಮಾರ್ಕೆಟ್ ನಲ್ಲಿ ಅಥವಾ ಬ್ಲಾಕ್ ಅಲ್ಲಿ ಮಾರ್ತಾ ಇದ್ದಾರೆ. ಈ ರೀತಿಯಾದಂತಹ ಇನ್ಫಾರ್ಮೇಶನ್ ಗವರ್ನಮೆಂಟ್ಗೆ ಸಿಕ್ಕಿರೋ ಕಾರಣ ನಿಮಗೆ ಕೊಡ್ತಾ ಇದ್ದಂತಹ ಹತ್ತು ಕೆಜಿ ಅಕ್ಕಿಯಲ್ಲಿ ಐದು ಕೆಜಿ ಅಕ್ಕಿಯನ್ನ ಗವರ್ನಮೆಂಟ್ ಕಡಿತ ಮಾಡಿದೆ. ಆ ಐದು ಕೆಜಿ ಅಕ್ಕಿಯ ಬದಲಿಗೆ ನಿಮಗೆ ಅಡುಗೆ ಎಣ್ಣೆ ಮತ್ತು ಬೇಳೆಯನ್ನ ವಿತರಣೆ ಮಾಡುವಂತಹ ಒಂದು ತೀರ್ಮಾನವನ್ನ ತಗೊಂಡಿದೆ. ಇದನ್ನ ಹುಬ್ಬಳ್ಳಿಯಲ್ಲಿ ಮುನಿಯಪ್ಪ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದನ್ನ ವಿರೋಧ ಪಕ್ಷದವರು ಒಪ್ಕೊಂಡಿದ್ದ ತಕ್ಷಣವೇ ನಿಮಗೆ ಐದು ಕೆಜಿಯ ಅಕ್ಕಿಯ ಬದಲಾಗಿ ಅಡುಗೆ ಎಣ್ಣೆ ಮತ್ತು ಬೇಳೆ ವಿತರಣೆಗೆ ಗವರ್ನಮೆಂಟ್ ನಿರ್ಧಾರವನ್ನ ಮಾಡಿದೆ. ಇದೇ ನಿಮಗೆ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಮತ್ತೊಂದು ವಿಷಯ ಏನಪ್ಪಾ ಅಂತ ಅಂದ್ರೆ, ಹದಿಮೂರು ಲಕ್ಷ ಬಿಪಿಎಲ್ ಕಾರ್ಡ್ ಹೋಲ್ಡರ್ಸ್ ಏನಿದ್ದೀರಾ, ನಿಮ್ಮನ್ನ ಎಪಿಎಲ್ ಕಾರ್ಡ್ ಹೋಲ್ಡರ್ಸ್ ಆಗಿ ಬದಲಾವಣೆಯನ್ನ ಮಾಡೋದಕ್ಕೆ ಗವರ್ನಮೆಂಟ್ ತೀರ್ಮಾನ ಮಾಡಿದೆ. ಯಾಕಪ್ಪ ಅಂತ ಅಂದ್ರೆ, ಎಷ್ಟೋ ಜನ ಅನರ್ಹರು ಯಾರೆಲ್ಲ ಇದ್ದಾರೆ ಬಿಪಿಎಲ್ ಕಾರ್ಡ್ ಹೋಲ್ಡರ್ಸ್ ಆಗಿ, ಅವರು ಇದುವರೆಗೂ ಬಿಪಿಎಲ್ ಇಂದ ಎಪಿಎಲ್ ಗೆ ಕನ್ವರ್ಟ್ ಆಗದೆ ಬಿಪಿಎಲ್ ಅಲ್ಲೇ ಏನೋ ಅಕ್ಕಿಗಳನ್ನ ಅಥವಾ ರೇಷನ್ ಗಳನ್ನ ಪಡ್ಕೊಳ್ತಾ ಇದ್ದಾರೆ. ಇದರಿಂದ ನಿಜವಾಗ್ಲೂ ಬಿಪಿಎಲ್ ಹೋಲ್ಡರ್ಸ್ ಯಾರಿದ್ದಾರೆ ಅವ್ರಿಗೆ ಅಕ್ಕಿ ಆಗ್ಲಿ ಅಥವಾ ಏನೇನೆಲ್ಲ ಯೂಸೇಜ್ ಇದೆ, ಇದರಿಂದ ಅಡ್ವಾಂಟೇಜ್ ಇದೆ, ಅದು ಸಿಗ್ತಾ ಇಲ್ಲ. ಅವರಿಂದ ನಿಜವಾದ ನಿರ್ಗತಿಕರಿಗೆ ಅಥವಾ ಹಳ್ಳಿನಲ್ಲಿರುವಂತವ್ರಿಗೆ ಅಥವಾ ಬಡವರಿಗೆ ಸಿಗಬೇಕಾದಂತಹ ಅನುಕೂಲಗಳು ಸಿಗ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೋ ಕಾರಣಕ್ಕೋಸ್ಕರ ನಮ್ಮ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ, ಹದಿಮೂರು ಲಕ್ಷ ಬಿಪಿಎಲ್ ಹೋಲ್ಡರ್ಸ್ ನ ಎಪಿಎಲ್ ಕಾರ್ಡ್ ಹೋಲ್ಡರ್ಸ್ ಆಗಿ ಕನ್ವರ್ಟ್ ಮಾಡ್ತಾ ಇದೆ. ಯಾರ್ಯಾರನ್ನ ಅಂತ ತಿಳ್ಕೊಬೇಕಾ? ಸ್ಕಿಪ್ ಮಾಡದೆ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಯಾರೆಲ್ಲ ಈ ಒಂದು ಬಿ ಪಿ ಎಲ್ ಕಾರ್ಡ್ ಇಂದ A P L card holder ಆಗಿ ಕನ್ವರ್ಟ್ ಆಗ್ತಾರೆ ಅನ್ನೋದಾದ್ರೆ, ನಿಮ್ಮ ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಇದ್ರೆ ನೀವುಗಳು A P L card holder ಆಗಿ ಕನ್ವರ್ಟ್ ಆಗ್ತೀರಾ. ಯಾವುದೇ ಕಾರಣಕ್ಕೂ ನಿಮ್ಮ ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮೀರಿರ್ಬಾರ್ದು. ಮೀರಿದ್ರೆ ನೀವು A P L card holders ಆಗಿ ಕನ್ವರ್ಟ್ ಆಗೋದಕ್ಕೆ ರೆಡಿ ಆಗಿರಿ. ಮತ್ತೆ ಒಂದೇ ಮನೆಯಲ್ಲಿ ಎರಡು ಮೂರು ರೇಷನ್ ಕಾರ್ಡ್ ಇಟ್ಕೊಂಡು ರೇಷನ್ ತಗೊಳ್ತಿರ್ತೀರಾ. ಅಪ್ಪ ಅಮ್ಮಂದು ಒಂದ್ ರೇಷನ್ ಕಾರ್ಡ್ ಆದ್ರೆ ಈಗ ಮಗ ಮತ್ತೆ ಸೊಸೆದು ಮತ್ತೊಂದು ರೇಷನ್ ಕಾರ್ಡ್ ಆಗಿರುತ್ತೆ. ಈ ರೀತಿಯಾದಂತಹ ರೇಷನ್ ಕಾರ್ಡ್ ನೀವೇನಾದ್ರೂ ಇದ್ರೆ ನಿಮ್ಗಳದು ಯಾರ್ದಾದ್ರೂ ಒಬ್ರದ್ದು ಏನಾಗುತ್ತೆ, ಬಿ ಪಿ ಎಲ್ ಕಾರ್ಡ್ ಇಂದ ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಆಗುತ್ತೆ. ಈ ತರ ಇದ್ರೆ ನೀವು ಈಗಲೇ ರದ್ದು ಮಾಡ್ಕೊಳ್ಳುವಂಥದ್ದು ಒಳ್ಳೇದು. ಅಥವಾ ಒಂದೇ ರೇಷನ್ ಕಾರ್ಡ್ ಅಲ್ಲಿ ನಿಮ್ಮ ನಾಲ್ಕು ಜನದ ಹೆಸರು ಮಾಡಿಸ್ಕೊಳ್ಳೋದು ಬೆಟರ್. ಇಲ್ಲ ಅಂದ್ರೆ ಗವರ್ನಮೆಂಟ್ ಸದ್ಯದಲ್ಲೇ ಒಬ್ರದ್ದು ಅಥವಾ ಆದ್ರೆ ಇಬ್ರದನ್ನು ಕೂಡ ಬಿ ಪಿ ಎಲ್ ಇಂದ ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಮಾಡುವಂತಹ ಸಾಧ್ಯತೆ ಇರುತ್ತೆ. ಅದಕ್ಕಿಂತ ಮುಂಚೆ ನೀವೇ ಹೋಗಿ ನಾಲ್ಕು ಜನದ್ದು ಸೇರಿಸಿ ಒಂದು ಬಿ ಪಿ ಎಲ್ ಕಾರ್ಡ್ ನ ಮಾಡಿಸ್ಕೊಂಡ್ ಬಂದ್ರೆ ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಆಗೋದು ನಿಮ್ಗೆ ಕಮ್ಮಿ ಆಗುವಂತದ್ದು. ಮತ್ತೆ ಇನ್ನು ಏನಪ್ಪಾ ಅಂದ್ರೆ, ಸರ್ಕಾರಿ ನೌಕರಿನಲ್ಲಿ ಯಾರ್ಯಾರು ಇರ್ತಾರೆ ಅವ್ರಿಗೂ ಕೂಡ ಎಷ್ಟೋ ಜನ B P L card holders ಆಗೇನೆ ಅಕ್ಕಿಯನ್ನ ತಗೊಳ್ತಾ ಇದ್ದಾರೆ ಅಥವಾ ಅದರ ಉಪಯೋಗವನ್ನ ಪಡ್ಕೊಳ್ತಾ ಇದ್ದಾರೆ. ಅಂತವ್ರನ್ನ ಕೂಡ ಎ ಪಿ ಎಲ್ ಹೋಲ್ಡರ್ ಆಗಿ ಕನ್ವರ್ಟ್ ಮಾಡ್ತಾ ಇದೆ. ಅದರ ಜೊತೆಗೆ ಗವರ್ನಮೆಂಟ್ ಕೆಲಸದಿಂದ ರಿಟೈರ್ಡ್ ಆಗಿ ಅದರಿಂದ ಪಿಂಚಣಿ ಯಾರೆಲ್ಲ ತಗೊಳ್ತಾ ಇದ್ದಾರೆ ಅವರನ್ನ ಕೂಡ ಬಿ ಪಿ ಎಲ್ ಇಂದ ಎ ಪಿ ಎಲ್ ಹೋಲ್ಡರ್ ಆಗಿ ಕನ್ವರ್ಟ್ ಮಾಡ್ತಾ ಇದೆ. ಇದನ್ನ ನೆನಪಿರ್ಲಿ. ಅದರ ಜೊತೆಗೆ ನಿಮ್ದು ಓನ್ ಬಿಸ್ನೆಸ್ ಇದೆಯಾ, ಬಿಸ್ನೆಸ್ ಅಲ್ಲಿ ಅರ್ನಿಂಗ್ಸ್ ಬರ್ತಾ ಇದೆಯಾ, ಆ ಒಂದು ಲಕ್ಷಕ್ಕಿಂತ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ನಿಮ್ದು ಜಾಸ್ತಿ ಅರ್ನಿಂಗ್ಸ್ ತೋರಿಸ್ತಾ ಇದ್ದೀರಾ, ಅದರ ಜೊತೆಗೆ ನೀವು ಜಿ ಎಸ್ ಟಿ ಬಿಲ್ ಏನಾದ್ರೂ ಕಟ್ತಾ ಇದ್ದೀರಾ ಅಂತ ಅಂದ್ರೆ, ಜಿ ಎಸ್ ಟಿ ಅಕೌಂಟ್ ಏನಾದ್ರೂ ಮಾಡ್ಸಿದೀರಾ ಅಂದ್ರೆ ನಿಮ್ದು ಕೂಡ ಬಿ ಪಿ ಎಲ್ ಕಾರ್ಡ್ ಏನಿದೆ ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ಈ ಎಲ್ಲಾ ರೀತಿಯಾದಂತಹ ಕ್ರೈಟೀರಿಯಾನ ಇಟ್ಕೊಂಡು ಹದಿಮೂರು ಲಕ್ಷ ಜನರನ್ನ ಗವರ್ನಮೆಂಟ್ ಸೆಲೆಕ್ಟ್ ಮಾಡಿದೆ. ಇದರಿಂದ ಬಚಾವ್ ಆಗ್ಬೇಕು ಅಂದ್ರೆ ಈ ಎಲ್ಲಾ ಕ್ರೈಟೀರಿಯಾನ ನೀವು ಕನ್ವರ್ಟ್ ಮಾಡ್ಕೋಬೇಕಾಗುತ್ತೆ, ಅಥವಾ ಇದರಿಂದ ನೀವು ಎಸ್ಕೇಪ್ ಆದ್ರೆ ಮಾತ್ರ ನಿಮ್ದು ಬಿ ಪಿ ಎಲ್ ಕಾರ್ಡ್ ಆಗಿ ಉಳಿಯುತ್ತೆ. ಇಲ್ಲ ಅಂದ್ರೆ ನೀವು ಆದಷ್ಟು ಬೇಗ ಬಿ ಪಿ ಎಲ್ ಕಾರ್ಡ್ ಇಂದ ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಈ ರೀತಿಯಾದಂತಹ ಬ್ಯಾಕ್ ಗ್ರೌಂಡ್ ಇದ್ರೆ ಮಾತ್ರ. ವಿಡಿಯೋ ಇಷ್ಟ ಆದ್ರೆ ಮರೀದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇದೇ ರೀತಿಯಾದಂತಹ ವಿಡಿಯೋಗಳಿಗೆ ಕಮೆಂಟ್ ಮಾಡಿ. ನಿಮ್ದು ಆಧಾರ್ ಕಾರ್ಡ್.